ಸಮಾಜದಿಂದ ಸ್ಥಳ ಗುರುತು ಮಾಡಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಮುದಾಯ ಭವನ ಕಟ್ಟಲು ಅನುದಾನ ಬಿಡುಗಡೆ ಮಾಡುತ್ತೇನೆಂದು ಶಾಸಕ ಡಿ ರವಿಶಂಕರ್ ತಿಳಿಸಿದರು. ಚಿಕ್ಕಬೇರಿಯ ಗ್ರಾಮದಲ್ಲಿ ದೇವಾಲಯಗಳ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡಿದರು. ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಸದಸ್ಯರೂ ಆಗಿರುವ ಎಚ್ ವಿಶ್ವನಾಥ್ ಅವರ ಅಧಿಕಾರದ ಅವಧಿಯಲ್ಲಿ ಈ ದೇವಸ್ಥಾನದ ಗುದ್ದಲಿ ಪೂಜೆ ಆಗಿರುವುದು. ಬಳಿಕ ಮಾಜಿ ಶಾಸಕ ಮಂಚನಹಳ್ಳಿ ಮಹದೇವರವರು 50,000 ಅನುದಾನ, ಆನಂತರ ಮಾಜಿ ಶಾಸಕ ಸಾರಾ ಮಹೇಶ್ 6 ಲಕ್ಷ ಮಂಜೂರು. ಅದೇ ರೀತಿ ನಮ್ಮ ಅನುದಾನ 8.50 ಲಕ್ಷ ನೀಡಲಾಗಿದ್ದು, 20 ವರ್ಷಗಳ ಬಳಿಕ ಉದ್ಘಾಟನೆಯಾಗುತ್ತಿದೆ ಎಂದು ತಿಳಿಸಿದರು. ಗಾವಡಗೆರೆ ಮಠದ ನಟರಾಜ ಸ್ವಾಮೀಜಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದು, ಎಲ್ಲಾ ಜನರಿಗೆ ಆಶೀರ್ವಚನ ನೀಡಿದರು. ಸಮಾಜ ಕಟ್ಟುವುದಕ್ಕಿಂತ ಮೊದಲು ಪ್ರತಿಯೊಬ್ಬರೂ ಸಂಬಂಧಗಳ ಭಾವನೆಗಳನ್ನು ಕಟ್ಟಿಕೊಳ್ಳಬೇಕು. ನಮಗೆ ಯಾರೇ ಕೆಟ್ಟದ್ದು ಮಾಡಿದರೂ ನಾವು ಬೇರೆಯವರಿಗೆ ಕೆಟ್ಟದ್ದನ್ನು ಬಯಸಬಾರದು ಎಂದರು. ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸಿಪಿ ರಮೇಶ್ ಮಾತನಾಡಿ, ನಮ್ಮ ಶ್ರೀಮತಿ ಪುಷ್ಪಲತಾ ರಮೇಶ್ ಜಿಲ್ಲಾ ಪಂಚಾಯಿತಿ ಸದಸ್ಯೆಯಾಗಿದ್ದಾಗ ಚಿಕ್ಕಬೇರೆಯ ಗ್ರಾಮಕ್ಕೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇವೆ. ಜೊತೆಗೆ ಇದುವರೆಗೂ ಗ್ರಾಮದಲ್ಲಿ ಯಾವುದೇ ಕಷ್ಟಗಳು ಇದ್ದಲ್ಲಿ ನಾನು ಸ್ಪಂದಿಸಿದ್ದೇನೆ. ಹಾಗಾಗಿ 20 ವರ್ಷಗಳ ಕಾಲದಿಂದ ಅರ್ಧಕ್ಕೆ ನಿಂತಿದ್ದ ದೇವಸ್ಥಾನ ಉದ್ಘಾಟನೆಗೊಳ್ಳುತ್ತಿದೆ ಎಂಬ ವಿಷಯ ಕೇಳಿ ಸಂತೋಷವಾಯಿತು ಎಂದು ತಿಳಿಸಿದರು. ಇದಕ್ಕೂ ಮುನ್ನ ಶ್ರೀ ಹುಣಸನಾಳಯ್ಯ ಸ್ವಾಮಿ ಜೀರ್ಣೋದ್ಧಾರ, ವಿಗ್ರಹ ಪ್ರತಿಷ್ಠಾಪನೆ ಮತ್ತು ವಿಮಾನ ಗೋಪುರ ಲೋಕಾರ್ಪಣೆ, ಕನ್ನಂಬಾಡಿಯಮ್ಮ, ಪಿರಿಯಾಪಟ್ಟಣದಮ್ಮ ಹಾಗೂ ಸಿಂಗಮ್ಮ ದೇವಿಯ ಗುಡಿಗಳನ್ನು ಉದ್ಘಾಟನೆಯ ಅಂಗವಾಗಿ ಗುರುವಾರ ರಾತ್ರಿ ವಿಶೇಷ ಪೂಜೆ, ಹೋಮ ಹವನಗಳು ನಡೆದವು. ಶುಕ್ರವಾರ ಬೆಳಗ್ಗೆ 101 ಕಳಸ ಹೊತ್ತು ಮಂಗಳ ವಾದ್ಯದೊಂದಿಗೆ ಸಾಗಿದರು. ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ತಾಲೂಕು ಎಸ್ಸಿ ಘಟಕದ ಅಧ್ಯಕ್ಷ ಕಂಟಿಕುಮಾರ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಹರದನಹಳ್ಳಿ ಮಂಜಪ್ಪ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಉದಯ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಉದ್ಘಾಟನೆಯಾಗಿದೆ. ಇದರ ಹಿಂದೆ ಹಲವಾರು ಜನರ ಶ್ರಮವಿದೆ. ಇದರಲ್ಲಿ ಒಂದು ಕನಸು ಈ ಒಂದು ನಮ್ಮ ಈ ಜನ.
ಏನೇ ಖರ್ಚಾದ್ರೂ ಮಾಡಿ ಉದ್ಘಾಟನೆ ಮಾಡ್ತೀನಿ ಅಂದಂಥ ಸಂದರ್ಭದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಬಂತು. ಅವಾಗ ನಿಂತಂಥ ದೇವಸ್ಥಾನ ಇವತ್ತು ನಮ್ಮ ಶಾಸಕರ ಸಮ್ಮುಖದಲ್ಲಿ ನಮ್ಮಗಳ ಎಲ್ಲರ ಸಹಕಾರದಿಂದ ಇವತ್ತು ಈ ದೇವಸ್ಥಾನ ಉದ್ಘಾಟನೆ ಆಗ್ತದೆ ಅಂತಂದ್ರೆ ಏನೇನಾಗಬೇಕು.
ಮತ್ತೊಬ್ಬರಿಗೆ ತೊಂದರೆ ಇಲ್ಲದೆ ಬದುಕೋಣ ಅಂತ ಬುದ್ಧಿಯನ್ನ ಹುಣಸ್ನಾಳಯ್ಯ ಕೊಡ್ಲಿ. ನಮ್ಮ ಆಲೋಚನೆಗಳು ಗಟ್ಟಿಯಾಗಲಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಬಂದಿದ್ದಾರೆ. ನಿಜಕ್ಕೂ ಬಹಳ ಕಾರ್ಯಕ್ರಮ ಚೆನ್ನಾಗಿ ಮಾಡಿದ್ದೀರಿ. ಈ ಊರು ಇನ್ನೂ ಪ್ರಗತಿ ಆಗ್ಬೇಕನ್ನೋ ಆಶಯವನ್ನ ಎಲ್ಲರ ಮುಖಂಡರ ಆಶಯ ಇದೆ. ತಾಯಂದಿರು ನೀವು ನಿಮ್ಮ ಸಣ್ಣ ಮುಖದಲ್ಲಿ ಎದ್ದು ಕಾಣ್ತದೆ.
24 ವರ್ಷದ ಕನಸು ಇವತ್ತು ನನಸಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಏನು ಅವತ್ತು ಮಾಜಿ ಸಚಿವರು, ಪ್ರಸ್ತುತ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಅಡಗೂರು ಎಚ್ ವಿಶ್ವನಾಥ್ ಅವರು ಈ ಒಂದು ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ರು. ದಿವಂಗತ ಮಂತಳ್ಳಿ ಮಹಾದೇವರವರು ಕೂಡ ಈ ಒಂದು ದೇವಸ್ಥಾನಕ್ಕೆ ಸಹಾಯವನ್ನು ಮಾಡಿರ್ತಕ್ಕಂಥದ್ದು ಇರ್ಬೋದು. ಶಾಸಕರಾಗಿ ಸಚಿವರಾಗಿದ್ದಂಥ ಸಾರಾ ಮಹೇಶ್ ಅವರು ಕೂಡ ಸಹಾಯವನ್ನು ಮಾಡಿರ್ತಕ್ಕಂಥದ್ದು. ಜೊತೆಗೆ ಹಲವಾರು ದಾನಿಗಳು ಇವತ್ತು ಬೇಕಾಗುತ್ತೆ, ದಾನಿಗಳ ಒಂದು ಪಟ್ಟಿಯನ್ನ ಮಾಡಿದ್ರೆ ಅಂತಕ್ಕಂಥದ್ದನ್ನ ಹೇಳಿದ್ರು. ಅವನ್ನ ಕಟ್ಟಬೇಕಾದ್ರೆ ಬಹಳಷ್ಟು ಶ್ರಮ ಆಗುತ್ತೆ ಇವತ್ತು. ಆದರೆ ಅದನ್ನು ಮುಗಿಸಿ ಲೋಕಾರ್ಪಣೆ ಮಾಡೋದಿದೆಯಲ್ಲ, ಅದು ಬಹಳ ಕಷ್ಟಕರವಾದಂಥ ಕೆಲಸ. ಸರ್ಕಾರದ ಅನುದಾನದಿಂದ 4 ಲಕ್ಷವನ್ನ ಅವತ್ತು ಸಮುದಾಯ ಭವನಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಈಗ 4.5 ಲಕ್ಷವನ್ನ ನನ್ನ ಶಾಸಕರ ಅನುದಾನದ ಅಡಿಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಲಕ್ಷ ಅಂತೇಳಿ ನಮ್ಮ ವೆಂಕಟೇಶ್ ಅವರು ಇಲ್ಲಿ ವೇದಿಕೆ ಮೂಲಕವಾಗಿ ತಿಳಿಸ್ಕೊಟ್ಟಿರ್ತಕ್ಕಂಥದ್ದು.